ಭಾರತದ ರಾಜಧಾನಿಯಲ್ಲಿ ಕಾನೂನು ಪಾಲಕರ ವರ್ತನೆ ಹೀಗಾದರೆ ಹೇಗೆ? ಒಬ್ಬ ವ್ಯಕ್ತಿಯ ಹೆಸರು, ಆತನ ಧರ್ಮವೇ ಆತನನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲು ಕಾರಣವಾಗತ್ತೆ ಅಂತಾದ್ರೆ ಅದು ಎಂತಹ ಕೆಟ್ಟ ಪರಿಸ್ಥಿತಿ. ನಮ್ಮ ದೇಶದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದೇ ಇಲ್ಲ ಅಂತ ಪ್ರಧಾನಿ ಜಾಗತಿಕ ವೇದಿಕೆಗಳಲ್ಲಿ ಹೇಳುವಾಗ ರಾಷ್ಟ್ರ ರಾಜಧಾನಿಯಲ್ಲೇ ನಡೆದಿರುವ ಈ ಹೇಯ ಘಟನೆ ಏನ್ ಹೇಳುತ್ತೆ? ದೆಹಲಿಯ ಹೃದಯ ಭಾಗದಲ್ಲಿ ತಮ್ಮ ವೃತ್ತಿಧರ್ಮ ಪಾಲಿಸ್ತಾ ಇದ್ದ ಪತ್ರಕರ್ತರ ತಂಡವೊಂದರ ಜೊತೆ ಹಿರಿಯ ಐಪಿಎಸ್ ಅಧಿಕಾರಿಯೊಬ್ಬರು ನಡೆದುಕೊಂಡ ರೀತಿ ನಮ್ಮ ವ್ಯವಸ್ಥೆ ಎತ್ತ ಸಾಗ್ತಿದೆ ಅನ್ನೋ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಕೇವಲ ಮುಸ್ಲಿಂ ಹೆಸರಿದೆ ಅನ್ನೋ ಕಾರಣಕ್ಕೆ ಒಬ್ಬ ಕ್ಯಾಮರಾಮನ್ನನ್ನ ಅನುಮಾನಾಸ್ಪದ ಅಂತ ಪರಿಗಣಿಸೋದಾದ್ರೆ ಸಂವಿಧಾನ ನೀಡಿದ ಸಮಾನತೆಯ ಹಕ್ಕು ಎಲ್ಲಿ ಹೋಯ್ತು? ದೆಹಲಿಯಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದ್ರೆ ಎಸ್ಎಸ್ಸಿ ನೇಮಕಾತಿ ಪರೀಕ್ಷೆಗಳಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪಿಸಿ ನಡೆದಿದ್ದ ವಿದ್ಯಾರ್ಥಿಗಳ ಪ್ರತಿಭಟನೆ ವರದಿ ಮಾಡೋಕ್ ಹೋಗಿದ್ದ ಲಲ್ಲನ್ ಟಾಪ್ ತಂಡವನ್ನ ಬಂಧಿಸಿದ ಪೊಲೀಸರು ಕ್ಯಾಮರಾಮನ್ ಹೆಸರು ಮುಸ್ಲಿಂ ಎಂಬ ಕಾರಣಕ್ಕಾಗಿ ನಡೆಸಿಕೊಂಡಿರುವ ರೀತಿ ವಿವಾದಕ್ಕೆ ಕಾರಣವಾಗಿದೆ. ಪ್ರತಿಭಟನೆಯನ್ನ ವರದಿ ಮಾಡ್ತಿದ್ದ ಲಲ್ಲನ್ ಟಾಪ್ ತಂಡವನ್ನ ವಶಕ್ಕೆ ಪಡೆದ ಪೊಲೀಸರು ಅವರ ಗುರುತಿನ ಚೀಟಿಗಳನ್ನು ಪರಿಶೀಲಿಸಿದ್ದಾರೆ. ವರದಿಗಾರ ರಜತ್ ಪಾಂಡೆ ತಮ್ಮ ಗುರುತಿನ ಚೀಟಿ ನೀಡಿದಾಗ ಪೊಲೀಸರು ಅದನ್ನು ಪರಿಶೀಲಿಸಿ ಹಿಂತಿರುಗಿಸಿದ್ದಾರೆ. ಆದರೆ ಕ್ಯಾಮರಾಮನ್ ರಶೀದ್ ರಿಜ್ವಿ ಅವರ ಗುರುತಿನ ಚೀಟಿಯನ್ನು ಪರಿಶೀಲಿಸಿದ ತಕ್ಷಣ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ನನಗೆ ಈತನ ಮೇಲೆ ಅನುಮಾನವಿದೆ, ಒಳಗೆ ಕರೆತನ್ನಿ, ಪ್ರಶ್ನಿಸಬೇಕಿದೆ ಅಂತ ಹೇಳಿದ್ದಾರೆ. ಮುಸ್ಲಿಂ ಹೆಸರಿನ ಕಾರಣಕ್ಕಾಗಿ ಮಾಧ್ಯಮ ತಂಡದ ಕ್ಯಾಮರಾಮನ್ ಬಗ್ಗೆ ಪೊಲೀಸರು ಅನುಮಾನ ವ್ಯಕ್ತಪಡಿಸಿರೋದು ಈ ವ್ಯವಸ್ಥೆಯಲ್ಲಿನ ಕ್ರೂರ ಮುಖವನ್ನ ಮತ್ತೊಮ್ಮೆ ತೋರಿಸಿದೆ. ಮುಸ್ಲಿಂ ಆಗಿರೋದ್ರಿಂದ ಭಯೋತ್ಪಾದಕ ಅಥವಾ ಗಲಭೆಕೋರನಾಗಿರಬಹುದು ಅನ್ನುವಂತೆ ಅನುಮಾನಿಸಿ ಪ್ರಶ್ನಿಸಬೇಕಿದೆ, ಒಳಗೆ ಕರೆತನ್ನಿ ಅಂತ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ಸೂಚಿಸಿದ್ರು ಅನ್ನೋದು ಈ ದೇಶದ ರಾಜಧಾನಿ ದೆಹಲಿಯಲ್ಲೇ ನಡೆದಿದೆ. ಲಲ್ಲನ್ ಟಾಪ್ ತಂಡವನ್ನ ವಶಕ್ಕೆ ಪಡೆದ ಪೊಲೀಸರು ಮೈಕ್ ಮತ್ತು ಕ್ಯಾಮೆರಾವನ್ನು ಕೂಡ ಕಸಿದುಕೊಂಡ್ರು. ಬಳಿಕ ಇಂಥದ್ದೊಂದು ಅನಪೇಕ್ಷಿತ ನಡವಳಿಕೆಯನ್ನು ಕೂಡ ಪೊಲೀಸರು ತೋರಿಸಿದ್ದಾರೆ. ಪರೀಕ್ಷಾ ಅಕ್ರಮ ವಿರೋಧಿಸಿ ದೇಶಾದ್ಯಂತ ಬೃಹತ್ ಪ್ರತಿಭಟನೆಗಳು ನಡೆದ ಬಳಿಕ ದಿಲ್ಲಿ ಚಲೋ ಕರೆಯನ್ನ ಅನುಸರಿಸಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ರಾಮ್ಲೀಲಾ ಮೈದಾನದಲ್ಲಿನ ಪ್ರತಿಭಟನೆಯಲ್ಲಿ ಸೇರಿದ್ರು. ಅದರ ವರದಿಗಾರಿಕೆಗೆ ಹೋದ ಲಲ್ಲನ್ ಟಾಪ್ ತಂಡವನ್ನು ವಶಕ್ಕೆ ಪಡೆದ ಬಳಿಕ ಕ್ಯಾಮರಾಮನ್ ರಶೀದ್ ವಿಷಯವಾಗಿ ಹಿರಿಯ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ದುರ್ವರ್ತನೆ ತೋರಿಸಿರುವುದು ವರದಿಯಾಗಿದೆ. ತಂಡದ ಬಳಿ ಇದ್ದ ಕ್ಯಾಮೆರಾ, ಅವರ ಫೋನನ್ನ ಕಸಿದುಕೊಂಡು ತಮ್ಮನ್ನ ಬಸ್ಸಿನಲ್ಲಿ ಕೂರಿಸಲಾಯಿತು ಅಂತ ವರದಿಗಾರ ಹೇಳಿದ್ದಾರೆ. ಅರ್ಧ ಗಂಟೆಗಳ ಕಾಲ ಬಂಧನದಲ್ಲಿಟ್ಟುಕೊಂಡ ಬಳಿಕ ಬಿಡ್ಲಾಯಿತು. ಆದರೆ ಅವರ ಪ್ರೆಸ್ ಕಾರ್ಡ್ ಪೊಲೀಸರ ಠಾಣೆಯಲ್ಲಿ ಉಳಿತು. ಅದನ್ನ ಕೊಡೋಕೆ ಪೊಲೀಸರು ನಿರಾಕರಿಸಿದ್ರು ಎನ್ನಲಾಗಿದೆ. ಪ್ರಶ್ನೆ ಏನು ಅಂತಂದ್ರೆ, ಡಿಸಿಪಿ ಆಗಿರುವ ಹಿರಿಯ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ಐಡಿ ಕಾರ್ಡ್ ನೋಡಿದ ನಂತರ ಅನುಮಾನವಿದೆ ಮತ್ತು ತನಿಖೆ ಮಾಡಲಾಗತ್ತೆ ಅಂತ ಹೇಳಿರೋದು. ಅವರಿಗೆ ಏನ್ ಅನುಮಾನವಿದೆ ಅಂತ ನಮಗೆ ಅರ್ಥವಾಗ್ತಿಲ್ಲ ಅನ್ನೋದು ವರದಿಗಾರನ ಪ್ರಶ್ನೆ. ನಿಮಗೆ ಯಾವುದರ ಬಗ್ಗೆ ಅನುಮಾನವಿದೆ? ನಮ್ಮ ಅಧಿಕೃತ ಐಡಿ ಪ್ರೆಸ್ ಕಾರ್ಡ್ ಹೊಂದಿದ್ದೇವೆ, ನಾವು ಸೇರಿರುವ ಸಂಸ್ಥೆಯ ಐಡಿ ಸಂಖ್ಯೆ ಇದೆ. ಹೀಗಿರುವಾಗ ತಮ್ಮನ್ನ ಬಸ್ಸಿನಲ್ಲಿ ಯಾಕೆ ತುಂಬಿಸಲಾಯಿತು ಅನ್ನೋದು ಅವರ ಪ್ರಶ್ನೆ. ವರದಿಗಾರಿಕೆಯಲ್ಲಿ ತೊಡಗಿದ್ದ ತಾವು ಯಾರಿಗೂ ಅಡ್ಡಿಯಾಗಿರ್ಲಿಲ್ಲ, ಯಾರ ಕೆಲಸಕ್ಕೂ ಅಡ್ಡ ಬಂದಿರಲಿಲ್ಲ. ಹಾಗಿರುವಾಗ ಪೊಲೀಸ್ ಅಧಿಕಾರಿಯೊಬ್ಬರು ನಮ್ಮೊಂದಿಗೆ ಯಾಕೆ ಹೀಗೆ ವರ್ತಿಸ್ತಿದ್ದಾರೆ ಅಂತ ನಮಗೆ ಅರ್ಥವಾಗ್ಲಿಲ್ಲ ಅಂತ ಹೇಳ್ತಾರೆ. ಈ ಘಟನೆ ಕೇವಲ ಒಬ್ಬ ಪತ್ರಕರ್ತ ಮತ್ತು ಕ್ಯಾಮರಾಮನ್ ಅನುಭವಿಸಿದ ಅವಮಾನವಲ್ಲ, ಇದು ಕಾನೂನಿನ ಆಡಳಿತದ ಮೇಲಿನ ನೇರ ಪ್ರಹಾರ.
ಗುರುತಿನ ಚೀಟಿಯಲ್ಲಿನ ಹೆಸರನ್ನ ನೋಡಿ ಅನುಮಾನ ವ್ಯಕ್ತಪಡಿಸಲು ಒಬ್ಬ ಹಿರಿಯ ಐಪಿಎಸ್ ಅಧಿಕಾರಿಗೆ ಯಾವ ಕಾನೂನು ಅಧಿಕಾರ ನೀಡಿದೆ? ಪತ್ರಕರ್ತರು ತಮ್ಮ ವೃತ್ತಿ ಧರ್ಮವನ್ನ ಪಾಲಿಸ್ತಾ ಇರುವಾಗ ಅವರನ್ನ ಕಾರಣವಿಲ್ಲದೆ ಬಂಧಿಸಲು, ಅವರ ಉಪಕರಣಗಳನ್ನು ಕಸಿದುಕೊಳ್ಳೋಕೆ ಭಾರತೀಯ ದಂಡ ಸಮಿತಿಯ ಯಾವ ಸೆಕ್ಷನ್ ಅಡಿಯಲ್ಲಿ ಅವಕಾಶವಿದೆ? ಸಂವಿಧಾನದ 14ನೇ ವಿಧಿ ಖಾತ್ರಿಪಡಿಸುವ ‘ಕಾನೂನಿನ ಮುಂದೆ ಎಲ್ಲರೂ ಸಮಾನರು’ ಎಂಬ ತತ್ವಕ್ಕೆ ಇಲ್ಲಿ ಬೆಲೆ ಎಲ್ಲಿದೆ? ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಬೇಕಾದ ವ್ಯವಸ್ಥೆನೇ ಧರ್ಮದ ಆಧಾರದ ಮೇಲೆ ತಾರತಮ್ಯ ಎಸಗಿದ್ರೆ ನ್ಯಾಯವನ್ನ ನಿರೀಕ್ಷೆ ಮಾಡುವುದಾದ್ರೂ ಯಾರಿಂದ? ಪ್ರಧಾನಿ ಮೋದಿ ಅಮೆರಿಕಕ್ಕೆ ಹೋದ್ರೆ, ಬೇರೆ ಯಾವುದೇ ದೇಶಕ್ಕೆ ಹೋದ್ರೆ ನಮ್ಮ ದೇಶದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದು ಇಲ್ಲವೇ ಇಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತಾರೆ. ಆದರೆ ಅವರದ್ದೇ ಮೂಗಿನಡಿಯಲ್ಲಿ ಅವರದ್ದೇ ಸರ್ಕಾರದ ಅಧೀನದಲ್ಲಿರುವ ಪೊಲೀಸರು ಒಂದು ಪ್ರತಿಷ್ಠಿತ ಮೀಡಿಯಾ ಸಂಸ್ಥೆಯ ಸಿಬ್ಬಂದಿಯೊಂದಿಗೆ ಇಷ್ಟು ಕೆಟ್ಟದಾಗಿ ವರ್ತಿಸ್ತಾರೆ ಅಂತಂದ್ರೆ ಅದು ರವಾನೆ ಮಾಡೋ ಸಂದೇಶ ಏನು? ಲಲ್ಲನ್ ಟಾಪ್ ಪ್ರತಿಷ್ಠಿತ ಇಂಡಿಯಾ ಟುಡೇ ಸಮೂಹದ ಬಹಳ ದೊಡ್ಡ ಹಿಂದಿ ಮೀಡಿಯಾ ಸಂಸ್ಥೆ. 3 ಕೋಟಿಗೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವ ಯೂಟ್ಯೂಬ್ ಚಾನೆಲ್ ಅದು. ಅಂತಹ ದೊಡ್ಡ ಸಂಸ್ಥೆಯ ಸಿಬ್ಬಂದಿ ಕೂಡ ಮುಸ್ಲಿಮನಾಗಿದ್ರೆ ಆತ ಒಬ್ಬ ಪೊಲೀಸ್ ಅಧಿಕಾರಿಯಿಂದ, ಅದೂ ಐಪಿಎಸ್ ಅಧಿಕಾರಿಯಿಂದ ಹೀಗೆ ಅವಮಾನಿತನಾಗ್ತಾನೆ ಅಂದ್ರೆ ಸಾಮಾನ್ಯ ಮುಸ್ಲಿಮನೊಬ್ಬನ ಕಥೆ ಏನು? ಆ ಐಪಿಎಸ್ ಅಧಿಕಾರಿ ನಿಧಿನ್ ವಲ್ಸನ್ ಅಧೀನದಲ್ಲಿ ಕೆಲಸ ಮಾಡುವ ಇತರ ಪೊಲೀಸರು ಮುಸ್ಲಿಮರನ್ನ ಹೇಗೆ ನಡೆಸ್ಕೊಳ್ಬೋದು? ಅಧಿಕಾರ ದುರ್ಬಳಕೆ ಮಾಡಿದ ಈ ಅಧಿಕಾರಿಯ ವಿರುದ್ಧ ಇಲಾಖಾ ತನಿಖೆ ನಡೆಯುತ್ತಾ ಅಥವಾ ಅನುಮಾನ ಅನ್ನೋ ಪದದ ಅಡಿಯಲ್ಲಿ ಇಂತಹ ಅನ್ಯಾಯಗಳು ಮರುಕಳಿಸ್ತಾನೆ ಇರತ್ತಾ ಅನ್ನೋ ಪ್ರಶ್ನೆಗಳು ಹಾಗೇ ಉಳಿದುಕೊಳ್ಳುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.